ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ration card ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಏನು ಅಪ್ಡೇಟ್ ಅಂದ್ರೆ, ration card ನೀವು ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಳೋದಕ್ಕಿಂತ ಮುಂಚೆ, ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ಮಾಹಿತಿಯನ್ನು ನೀವು ಗಮನಿಸಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ಕ್ಯಾನ್ಸಲ್ ಆಗುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸ್ನೇಹಿತರೆ, ಈ ಮಾಹಿತಿ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಈ ವಿಡಿಯೋದ ಒಂದು ಲೈಕ್ ಟಾರ್ಗೆಟ್ ಏನು ಅಂದ್ರೆ ಮೈನ್ ಆಗಿ 100 ಲೈಕ್ಸ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ನಿಮಗೋಸ್ಕರ ಕಷ್ಟ ಪಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ವಿಡಿಯೋಗೊಂದು ಲೈಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ, ಅರ್ಥ ಆಯ್ತಾ? ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲದಾಗಿ ration card ಹೊಸದಾಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಹೆಸರು ಸೇರ್ಪಡೆ ಆಗಿರ್ಬೋದು, ಅಥವಾ ಡಿಲೀಟ್ ಮಾಡಿಸೋದಾಗಿರ್ಬೋದು, ಅಥವಾ ಹೊಸ ಅರ್ಜಿ ಆಗಿರ್ಬೋದು, ಇದನ್ನ ಏನಾದರೂ ನೀವು ಮಾಡಿಸ್ಕೊಳ್ಬೇಕು ಅಂತ ಅನ್ಕೊಂಡಿದ್ರೆ ನೀವು ಮೊದಲನೇದಾಗಿ ಏನ್ ಮಾಡಬೇಕು ಅಂದ್ರೆ ದಾಖಲಾತಿಗಳನ್ನ ಕರೆಕ್ಟಾಗಿ ಇಟ್ಕೊಳ್ಬೇಕಾಗುತ್ತೆ. ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಇದೆ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ಪಾಯಿಂಟು, ಅದು ನಾನು ನಿಮಗೆ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಈಗ ಪ್ರೆಸೆಂಟ್ ಡಾಕ್ಯುಮೆಂಟ್ಸ್ ಬಗ್ಗೆನೂ ಸಹ ನಾನು ನಿಮಗೆ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ಅರ್ಥ ಆಯ್ತಾ? ಎಷ್ಟೋ ಜನ ಸಿಕ್ಕಾಪಟ್ಟೆ ಜನ ಕಮೆಂಟ್ ಅನ್ನ ಮಾಡಿದ್ರೆ, ಅರ್ಥ ಆಯ್ತಾ? ಮೇಯ್ನ್ ಆಗಿ ದಾಖಲಾತಿಗಳು ಏನೇನ್ ಬೇಕು, ಈಗ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ಏನೇನ್ ಬೇಕು ಅಂದ್ರೆ ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಬೇಕಾಗುತ್ತೆ, ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಕರೆಕ್ಟಾಗಿರ್ಬೇಕು, ಅರ್ಥ ಆಯ್ತಾ? ಇದು ಒಂದು ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ಡಾಕ್ಯುಮೆಂಟ್ಸ್ಗಳು ಇಷ್ಟು ಬೇಕಿದ್ರೆ ಜಸ್ಟ್ ಅಪ್ರೂವಲ್ ಮಾಡೋದಕ್ಕೆ, ವೆರಿಫಿಕೇಶನ್ ಮಾಡೋದಕ್ಕೆ ದಾಖಲಾತಿಗಳು ಏನೆಲ್ಲ ಒಂದು ಕೇಳಬಹುದು. ಮೇಯ್ನ್ ಆಗಿ ನಿಮ್ಮದು ಗ್ಯಾಸ್ ಬಿಲ್ ಕೇಳುವಂಥ ಒಂದು ಸಾಧ್ಯತೆಗಳಿರ್ತದೆ, ಕರೆಂಟ್ ಬಿಲ್ ಕೇಳುವಂಥ ಒಂದು ಸಾಧ್ಯತೆಗಳಿರ್ತದೆ, ಅಡ್ರೆಸ್ ವೆರಿಫಿಕೇಶನ್ಗೆ ಇವೆಲ್ಲ ಕೇಳುವಂಥದ್ದು. ಅದೇ ರೀತಿ ಮನೆ ಸಪ್ರೇಟ್ ಇದೆಯಾ, ಒಂದೇ ಮನೆ ಇದೆಯಾ, ಈ ಕರೆಂಟ್ ಬಿಲ್ಲಲ್ಲಿ ಬೇರೆ ಏನಾದರೂ ರೇಷನ್ ಕಾರ್ಡ್ಗಳಿದೆಯಾ, ಇದನ್ನೆಲ್ಲ ವೆರಿಫಿಕೇಶನ್ ಮಾಡ್ತಾರೆ. ಅದೇ ರೀತಿ ನೆಕ್ಸ್ಟು ಏನು ಮಾಡ್ತಾರೆ ಅಂದರೆ ಮೇಯ್ನ್ ಆಗಿ ಅವರು ಒಂದು ನಿಮ್ಮದು ಬೇರೆ ಒಂದು ಅಡ್ರೆಸ್ ವೆರಿಫಿಕೇಶನ್ ಸಪ್ರೇಟಾಗಿ ಮಾಡ್ತಾರೆ, ಅರ್ಥ ಆಯ್ತಾ? ಅಡ್ರೆಸ್ ವೆರಿಫಿಕೇಶನ್ಗೆ ಸಂಬಂಧಪಟ್ಟಿರೋ ಹಾಗೆ ದಾಖಲಾತಿಗಳು ಅವ್ರು ಕೊಡಲೇಬೇಕು ನೀವು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅಡ್ರೆಸ್ ವೆರಿಫಿಕೇಶನ್ಗೆ ಏನೆಲ್ಲ ಒಂದು ದಾಖಲಾತಿಗಳು ಆಗುತ್ತೆ ಅಂದರೆ, ನೀವು ಮುಂಚೆನೇ ಆಧಾರ್ ಕಾರ್ಡ್ ಅಂತೂ ಕಡ್ಡಾಯವಾಗಿ ಕೊಟ್ಟೆ ಕೊಟ್ಟಿರ್ತೀರ. ಅದ್ರ ಜೊತೆಗೆ ವೋಟರ್ ID ಇದ್ದರೆ ವೋಟರ್ ID ಕೊಡಿ, ಏನೇ ಡಾಕ್ಯುಮೆಂಟ್ಸ್, ಬ್ಯಾಂಕ್ ಪಾಸ್ಬುಕ್ ಒಂದು ಜೆರಾಕ್ಸ್ ಅದನ್ನು ಕೊಟ್ಟರೆ ತುಂಬ ಒಳ್ಳೆಯದು, ಅದರಲ್ಲೂ ಅಡ್ರೆಸ್ ಇರ್ತದೆ. ಅದೇ ರೀತಿ ಅಡ್ರೆಸ್ಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ದಾಖಲಾತಿಗಳು ಏನೆಲ್ಲ ಬರ್ತಾವೋ ಅದನ್ನು ನೀವು ಕೊಟ್ಟರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ಫಾಲೋ ಮಾಡಿ, ಅರ್ಥ ಆಯ್ತಾ? ಇದನ್ನು ಫಾಲೋ ಮಾಡಿದ್ರೆ ನಿಮ್ಗೆ ಏನೋ ಸಮಸ್ಯೆಗಳಾಗೋದಿಲ್ಲ. ದಾಖಲಾತಿಗಳು ಇಷ್ಟು ನೀವು ಈ ರೀತಿ ಫಾಲೋ ಮಾಡಿದ್ರೆ ನಿಮ್ಮದು ration card ವೆರಿಫಿಕೇಶನ್ ಆಗಿ ಸಕ್ಸಸ್ಫುಲ್ ಆಗುತ್ತೆ, ಅರ್ಥ ಆಯ್ತಾ? ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟ್ ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಯಾವುದು ಅಂದ್ರೆ, ಮೇಯ್ನ್ ಆಗಿ ನೀವು ರೇಷನ್ ಕಾರ್ಡು ಹೊಸದಾಗಿ ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚೆ ಹಳೆ ರೇಷನ್ ಕಾರ್ಡಲ್ಲೇ ನೀವೇನಾದರೂ ಇದ್ದರೆ ಅದು ಕಂಪಲ್ಸರಿ ಆಗಿ ಖಂಡಿತವಾಗ್ಲೂ ಡಿಲೀಟು ಮಾಡಿಸ್ಕೊಳ್ದೆ ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಂಡ್ರಿ ಅಂದರೆ ಕ್ಯಾನ್ಸಲ್ ಆಗುತ್ತೆ. ಇದು 100%. ಇದ್ರ ಬಗ್ಗೆ ನೋಟಿಸು ಸಹ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ನೀವೇನಾದರೂ ಹಳೆ ರೇಷನ್ ಕಾರ್ಡಲ್ಲಿದ್ದು ಇವಾಗ ಹೊಸ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸ್ಕೊಳ್ಳೋದಾಗಿರಲಿ ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿಸ್ಕೊಳ್ಳೋದಾಗಿರಲಿ, ಈ ಥರ ಕೆಲಸಗಳು ನೀವೇನಾದರೂ ಮಾಡ್ತಿದ್ದೀರಾ ಅಂದರೆ ಮೇಯ್ನಾಗಿ ಇದನ್ನು ಸ್ಟಾಪ್ ಮಾಡಿ. ತಿದ್ದುಪಡಿಗೆ ಬಿಡ್ತಾರೆ, ಅರ್ಥ ಆಯ್ತಾ? ಏಪ್ರಿಲ್ 1ನೇ ತಾರೀಕು ಬಿಡ್ತೀನಿ ಅಂತ ಹೇಳಿದರು, ಬಟ್ ಆದರೆ ಈಗ ಮೇ 1ನೇ ತಾರೀಕು ಬಿಡ್ತೀನಿ ಅಂತ ಹೇಳಿದ್ದಾರೆ. ಆ ಮೇ 1ನೇ ತಾರೀಕು ಗಂಟ ವೆಯ್ಟ್ ಮಾಡಿ. ಆ ಟೈಮ್ನಲ್ಲಿ ಬಿಟ್ಟಿದ ತಕ್ಷಣ ನೀವೇನು ಮಾಡ್ತೀರಾ ಅಂದರೆ ಡಿಲೀಟ್ ಮಾಡಿಸ್ಕೊಳ್ಳಿ, ಆನಂತರ ಸೇರ್ಪಡೆ ಮಾಡಿಸ್ಕೊಳ್ಬೋದು. ಮೇ 1ನೇ ತಾರೀಕು ಮೇಲೆ ಏನೆಲ್ಲ ಒಂದು ಕೆಲಸಗಳು ಮಾಡಿಸ್ಕೊಳ್ಬೋದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರೋ ಹಾಗೆ ಅಂದರೆ, ಮೇಯ್ನಾಗಿ ಹೊಸ್ದಾಗಿ ಏನೋ ಫ್ಯಾಮಿಲಿ ಸಪ್ರೇಟ್ ಆಗೋರು ಆಗ್ಬೋದು, ಅರ್ಥ ಆಯ್ತಾ? ಹೊಸ್ದಾಗಿ ration card ಅರ್ಜಿಯನ್ನು ಬಿಡ್ತಾರೆ ಆ ಟೈಮ್ನಲ್ಲಿ, ಎಲ್ರಿಗೂ ಸಹ ಬಿಡ್ತಾರೆ. ಅದೇ ರೀತಿ ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ ತಿದ್ದುಪಡಿ ಮಾಡಿಸ್ಕೊಳ್ಳೋರು ಮಾಡಿಸ್ಕೊಳ್ಬೋದು, ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ತಿದ್ದುಪಡಿ ಮಾಡಿಸ್ಕೊಂಡು ಅಪ್ರೂವಲು ಸಹ ಅಲ್ಲೇ ಮಾಡ್ಕೊಡುವಂಥ ಒಂದು ಸಾಧ್ಯತೆಗಳಿರ್ತದೆ, ಡಿಲೀಟು ಸಹ ಸ್ಪಾಟಲ್ಲೇ ಮಾಡ್ಕೊಡುವಂಥ ಒಂದು ಸಾಧ್ಯತೆಗಳಿರ್ತದೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಹೊಸ ರೇಷನ್ ಕಾರ್ಡ್ಗೆ ಸೇರ್ಪಡೆ ಆಗಿರ್ಬೋದು, ಹೊಸದಾಗಿ ಅರ್ಜಿ ಆಗಿರ್ಬೋದು, ನೀವೇನಾದರೂ ಹೊಸ ಅರ್ಜಿ ಅಪ್ಲಿಕೇಶನ್ ಏನಾದರೂ ಹಾಕಬೇಕು, ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ಹಳೆಯ ರೇಷನ್ ಕಾರ್ಡಲ್ಲಿ ಯಾವುದ್ರಲ್ಲೂ ಸಹ ನಿಮ್ಮದು ಹೆಸರು ಇರಬಾರ್ದು, ನಿಮಗೆ ರೇಷನ್ ಕೊಡ್ತಿರಬಾರ್ದು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇದು ಮೇಯ್ನ್, ಅರ್ಥ ಆಯ್ತಾ? ಇದು ಮೇಯ್ನು, ಇದನ್ನು ಫಾಲೋ ಮಾಡಲೇಬೇಕು, ಅರ್ಥ ಆಯ್ತಾ ಸರ್? ಅದೇ ರೀತಿ ನೆಕ್ಸ್ಟು ಇನ್ನೊಂದು ಏನಪ್ಪ ಅಂದರೆ, ರೇಷನ್ ಕಾರ್ಡು ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಮೇಯ್ನಾಗಿ ನಿಮ್ಮ ಒಂದು ಅಕ್ಕಪಕ್ಕದ ಮನೆಯವ್ರದ್ದು ಸೊಸೈಟಿ ಕೋಡು ತಗೊಂಡಿದ್ರು ತುಂಬ ಉತ್ತಮ, ಅರ್ಥ ಆಯ್ತಾ? ಯಾಕೆಂದರೆ ಅದರಲ್ಲಿ ಸೊಸೈಟಿ ವಿಳಾಸ ಇರ್ತದೆ, ಒಂದು ಕೋಡ್ ಇರ್ತದೆ ರೇಷನ್ ಕಾರ್ಡಲ್ಲಿ, ಅದನ್ನು ಮೆನ್ಷನ್ ಮಾಡೋದಕ್ಕೆ ಸೈಬರಲ್ಲಿ ಈಸಿ ಆಗುತ್ತೆ, ಅರ್ಥ ಆಯ್ತಾ? ಮೇ 1ನೇ ತಾರೀಕು ಮೇಲೆ ಬಿಡ್ತೀನಿ ಅಂತ ನೋಟಿಸನ್ನು ಕೊಟ್ಟಿದ್ದಾರೆ. ಬಟ್ ಆದರೆ ಯಾವ ಟೈಮ್ನಲ್ಲಿ ಬಿಡ್ತಾರೆ ಅಂತ ನಿಖರವಾಗಿ ಹೇಳೋದಕ್ಕಾಗೋದಿಲ್ಲ. ಬಟ್ ಮೇ 1ನೇ ತಾರೀಕೆ ಬಿಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅರ್ಥ ಆಯ್ತಾ? ಅವರ ಥರ ಹೇಳಿದ್ದಾರೆ, ನಾನು ನಿಮಗೆ ಅದೇ ಥರ ತಿಳಿಸ್ಕೊಡ್ತಾ ಇದ್ದೀನಿ. ಬಟ್ ಆದರೆ ಇದಕ್ಕೆ ಸಂಬಂಧಪಟ್ಟಿರೋ ಮಾಹಿತಿಗಳು ಏನಾದರೂ ನನಗೆ ಅಪ್ಡೇಟ್ ಆದರೆ, ಅಂದರೆ ನನಗೇನಾದರೂ ಗೊತ್ತಾದರೆ ಇಮಿಡಿಯೇಟ್ಲಿ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಯಾರಿಗೆಲ್ಲ ಒಂದು ration card ತಿದ್ದುಪಡಿ ಮಾಡಿಸ್ಕೊಂಡಿಲ್ಲ, ರೇಷನ್ ಕಾರ್ಡು ಮತ್ತೆ ಏನಾದರೂ ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ದೀರೋ ಅವರೆಲ್ಲ ಇದನ್ನು ಫಾಲೋ ಮಾಡಲೇಬೇಕು. ದಾಖಲಾತಿಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ಇಷ್ಟು ನೀವು ಮಾಡಿದ್ರೆ ರೇಷನ್ ಕಾರ್ಡ್ಗೆ ನೀವು ಒಂದು ಯಾವುದೇ ರೀತಿ ಸಮಸ್ಯೆಗಳು ಫೇಸ್ ಮಾಡುವಂಥ ಒಂದು ಪ್ರಾಬ್ಲಮ್ ಬರೋದಿಲ್ಲ, ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಂಡು ಇದನ್ನು ಫಾಲೋ ಮಾಡಿ. ಓಕೆ, ಸೊ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.